ಹಿಂಗೆ ಶಿಡಿ ಮಮ್ಮಿ ಮಮ್ಮಿ ಹಾಯ್ ಮುದ್ದು, ಅದೇ ಕ್ಯೂಟಿ. ನಿನ್ನ ಹೆಸರು ಬಿಡಮ್ಮ. ನಾವಿಲ್ಲಿ ಸರ್ಪ್ರೈಸ್ ಕೊಡಕ್ಕಂತ ಬಂದ್ವಿ, ಆದರೆ ನೋಡಿದ್ರೆ ನಮ್ಮ ಗೆಳತಿ ಅವರು ಬಾಗಿಲು ತೆಗಿತಾ ಇಲ್ಲ, ಫೋನು ಪಿಕ್ ಮಾಡ್ತಾ ಇಲ್ಲ.
Chicken banana, chicken banana.
Hello guys, welcome back to my YouTube channel. ಇವತ್ತು ವ್ಲಾಗ್ ಎಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ನಮ್ಮ ಅಜ್ಜಿ ಮನೆಯಲ್ಲಿ. ಸೊ ತುಂಬ ದಿವಸ ಆದಮೇಲೆ ಬಂದಿದೆ ಆ್ಯಂಡ್ ನನಗೆ ರ್ಯಾಂಡಮಾಗಿ ವ್ಲಾಗ್ ಮಾಡೋಣ ಅನ್ನಿಸ್ತು. ಸೊ ನೋಡೋಣ ಹೆಂಗಿರುತ್ತೆ ಇವತ್ತು ಡೇ ಪೂರ್ತಿ ಅಂತ. ಆ್ಯಂಡ್ ಇವಾಗ ರೆಡಿ ಆಗ್ತಾಯಿದ್ದೀನಿ. ಆ್ಯಂಡ್ ಇಲ್ಲೇ ಹತ್ರದಲ್ಲೇ ದೊಡ್ಡಮ್ಮನ ಮನೆ ಕೂಡ ಇರೋದು, ಸೊ ಹಂಗೆ ಹೋಗಿ ಬರೋಣ ಅಂತ. ಇಲ್ಲಂತೂ ತುಂಬ ಚೆನ್ನಾಗಿದೆ, ಲೈಕ್ ವ್ಯೂ ಅಂತೂ. ಆ್ಯಂಡ್ ಇದು ಪ್ಲೇಸ್ ಕಂಪ್ಲೀಟ್ ಗ್ರೀನರೀಸೆ ಆ್ಯಂಡ್ ಜಾಸ್ತಿ ಮನೆ ಇಲ್ಲ, ನೋ ಟ್ರಾಫಿಕ್, ಪೀಸ್ಫುಲ್ ಅಂದರೆ ಪೀಸ್ಫುಲ್ ಅಂತ ಹೇಳ್ಬೋದು. ಓಕೆ, ಈಗ ಒಂದು ಸ್ವಲ್ಪ ಕ್ರೀಮ್ ಹಾಕ್ಕೊಂಡು ಕಾಜಲ್ ಹಾಕ್ಕೊಂಡು ಸ್ಟಿಕ್ಕರ್ ಇಕ್ಕೊಳ್ಳೋಣ, ಮುಗೀತು.
ಅಷ್ಟೇ.
ರೆಡಿ ಆಗೋಣ ಅಷ್ಟೇ. ಕ್ವಿಕ್ಕಾಗಿ ರೆಡಿ. Let's go. ಕಾಯ್ತಾ ಇದ್ದಾರೆ ಕೆಳಗಡೆ ಅತ್ತೆ ಮತ್ತು ಇಶಿಕಾ ಅಂತೂ ಫುಲ್ ವೆಯ್ಟಿಂಗ್. ಹೋಗೋಣ ಈಗ. ಇಶಿಕಾ ಅಂತೂ ಫುಲ್ ವೆಯ್ಟಿಂಗ್. ಯಾರುಮಾ ಎಲ್ಲ ಹೋಗ್ತಾ ಇದ್ದೀವಿ ಬಂಗಾರಿ?
ಅತ್ತೆ.
ಅತ್ತೆ ಮನೇನು? ಶೋಭತ್ತೆ ಮನೆ.
ಮನಿಕ ಬಿಡ್ತಾಳೆ.
ಇನ್ನೊಂದ್ಸಲ ಹೇಳು.
A few moments later.
ಬಾಯ್ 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 ಮಾಡು ಬಂಗಾರಿ. ಫೋನ್ಗೆ ಫೋನ್ಗೆ ಬರೀ ಇಂಥದೆಯಾ? ವೆರಿ ಗುಡ್. ನನ್ನ ಮುಂದಿದೆ. ಹಾಯ್ ಮುದ್ದು, ಅರೆ ಕ್ಯೂಟಿ. ನಿನ್ನ ಹೆಸರು ಹೇಳ್ಬಿಡಮ್ಮ. ಹೂ P P P P. ಬಾಯ್, ಆಮೇಲೆ ಸಿಗ್ತೀವಿ. ಆ್ಯಂಡ್ ಫೈನಲಿ ದೊಡ್ಡಮ್ಮನ ಮನೆಗೆ ಬಂದ್ವಿ. ಇದೆ ಅವ್ರ ಮನೆ.
ಮಮ್ಮಿ ಹಂಗೆ ಶ್ರೀ ಮಮ್ಮಿ ಮಮ್ಮಿ ಅತ್ತೆ ಅತ್ತೇನು ಅತ್ತೆ ಮಾಮ ಇಳಿ ಕೆಳಗಡೆ ಹೊರಬಿಡು ಕೂಗು ಮಾಮನ.
ಅತ್ತೆ ಅಬ್ಬ
ಮಾಮ
ಅಲ್ಲಿ ನೋಡಿ.
ಓ ಬೋಬು ಇಲ್ಲ, ಅಯ್ಯೋ ಎಲ್ಲೋಯ್ತು ಬೋಬು? ಬರಲ್ಲ ಅಂತ ಬಿಡಲ್ವಂತೆ ಈಗ ಬೋಬು.
ನಾವಿಲ್ಲಿ ಸರ್ಪ್ರೈಸ್ ಕೊಡೋಕ್ಕಂತ ಬಂದ್ವಿ, ಆದರೆ ನೋಡಿದ್ರೆ ನಮ್ಮ ಗೆಳತಿಯವರು ಬಾಗ್ಲೂ ತೆಗಿತಾ ಇಲ್ಲ, ಫೋನು ಪಿಕ್ ಮಾಡ್ತಾ ಇಲ್ಲ, ಲಾಕ್ ಆಗೋಗಿದೆ ಗೇಟು. ನಮ್ಮ ಇಶಿಕಾ ನೋಡಿ ಹಿಂಗೆ ಕರೀತಾ ಇದ್ದಾಳೆ, ಫೋನಮ್ಮ ತೆಗೀತಾ ಇಲ್ವಾ?
ಅಲ್ಲಿ ಗೇಟ್ ಬೀಗ ಆಯ್ತಾ ನೋಡು ಸ್ನೇಹ ಅಂದ್ರೆ.
Two thousand years later.
ನೋಡಿ ಗೆಳತಿಯವರು ನಮ್ಮನ್ನ ಪರವಾಗಿಲ್ಲ, ನಮ್ಮ ಫೋನ್ ಪಿಕ್ ಮಾಡದೇ ಇರೋದಕ್ಕೆ ಪನಿಷ್ಮೆಂಟ್ ಅಮ್ಮಿ, ನಮ್ಮ ಫೋನ್ ಪಿಕ್ ಮಾಡದೇ ಇರೋದಕ್ಕೆ ಪನಿಷ್ಮೆಂಟು. ಆ ಹಿಂಗ ಮಾಡೋದು? ಹೇಳೋ ನೀ, ಹೇಳೋ ಇಶುಮ ಅತ್ತೆಗೆ. ಹಾಂ ಪಾಪ ಇಲ್ಲಿ ಇಶಿಕಾ ಬೇಡವಾ? ಈ ಪಾಪ ಬೇಡವಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹ್ಞೂ ಕೊಡು. ಅವಳ ಐಡಿಯಾ ನೋಡಿ, ಆ ಗೊಂಬೆನ ಕಾಲು ಕಿತ್ತಾಕ್ಬಿಟ್ಟು ಅದ್ರಲ್ಲಿ ಸ್ಪೂನ್ ಥರ ಮಾಡ್ಕೊಂಡು ತಿಂತಾ ಇರೋದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಏನ ನೀನು ಇಶಿಮಾ?
ತಿಂಕ ಬಂದಲ್ಲಿ ಚಾಕಿ ಅಷ್ಟೇ.
ಇಶಿಕಾ ನನಗೆ ಚಾಕಿ, ನನಗೆ ಅದು ಕೊಡು, ನನಗೆ ನನ್ಗಾ ಬಾಯ್.
ಅವರೆಕಾಯಿ ಸಾಂಬಾರು, ರೈಸು ಮತ್ತು ಮೆಣಸಿನ್ಕಾಯಿ ಬಜ್ಜಿ.
ಅವರೆಕಾಯಿ ಸಾಂಬಾರು. ಓಹೋ,
ಓ, ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾ ಇದ್ದೀರಾ?
ಹಾಂ, ಯಾರ ಫೇವ್ರೇಟ್ ಮೆಣಸಿನ್ಕಾಯಿ ಬಜ್ಜಿ?
ಯಾರ್ದು ಇಲ್ಲ,
ನಿಮ್ಗೆ ಯಾರಿಗೂ ಇಷ್ಟ ಆಗಲ್ವಾ?
ನಾರ್ಮಲ್ ಆಗಿ ತಿಂತೀವಪ್ಪ.
ಮೆಣಸಿನ್ಕಾಯಿ ತೆಗ್ಬಿಟ್ಟು ತಿನ್ನೋದು.
ಬರೀ ಇಂಥದೆಯಾ?
ಇಲ್ಲ, ನಾನು ಮೆಣಸಿನ್ಕಾಯಿ ಎಲ್ಲ ತಿಂದು ತೆಗ್ಬಿಡ್ತೀನಿ. ನಾನು ಮೆಣಸಿನ್ಕಾಯಿ ಜೊತೆ ತಿಂತೀನಿ, ಖಾರ ಇದ್ರೆ ಮಾತ್ರ ತೆಗ್ಬಿಟ್ಟು ತಿಂತೀನಿ ಅಷ್ಟೇ.
ಇನ್ನೇನು ಸಮಾಚಾರ ಅಮ್ಮಿ?
ಏನು ಸಮಾಚಾರ ಹೇಳಿ? ಇವತ್ತು ನೀವು ಸಡನ್ ಆಗಿ ಬಂದಿದ್ದೆ ಸಮಾಚಾರ. ಒಂದು ಫೋನ್ ಮಾಡ್ಬಿಟ್ಟು ಬರ್ಬೇಕು ತಾನೆ?
ನಾವು ಫೋನ್ ಮಾಡಿದ್ವಿ.
ಫೋನ್ ಸ್ಕ್ರೀನ್ ಶಾಟ್ ಹಾಕ್ಲಮ್ಮಿ ಕಾಲ್ ಹಿಸ್ಟ್ರಿನ? ನಂದು ನಿಂದೆರಡು ಹಾಕದ ಅಮ್ಮಿ. ಫೋನ್ ತೆಗಿಲ್ದೇನೆ ನಮ್ಮನ್ನ ವೆಯ್ಟ್ ಮಾಡಿಸಿ. ಹಾಂ,
ಸೆಲೆಬ್ರಿಟಿನ ನೋಡ್ಬೇಕು ಅಂದ್ರೆ ವೆಯ್ಟ್ ಮಾಡ್ಬೇಕಪ್ಪ.
ಓಹೋ ನೋಡಿ,
ಆ ಥರ ಅಲ್ಲ, ಸುಮ್ಮನೆ ತಮಾಷೆಗಂದೆ. ನನ್ಗೆ ಗೊತ್ತಿಲ್ಲ, ಫೋನು ಕೆಳಗಿಟ್ಬಿಟ್ಟಿದ್ದೆ, ಮೇಲೆ ಹೋಗಿದ್ದೆ ಟೆರೆಸ್ ಮೇಲೆ, ಕೇಳಿಸಿಲ್ಲ. ಆಮೇಲೆ ಬೆಳಗ್ಗೆ ಫೋನ್ ಮಾಡಿದಾಗಲೂ ನೀವು ಹೇಳಿಲ್ವಲ್ಲ ಬರ್ತೀನಿ ಅಂತ.
ಅದು ಪ್ಲ್ಯಾನ್ ಆಮೇಲೆ ಆಗಿದ್ದು.
ಇಲ್ಲೇ ಹೇಳಿದ್ದು
ಹಾಂ,
ನಾನೇ ನಾನು ಆಮೇಲೆ ಹೇಳ್ದೆ.
ಲಾಸ್ಟ್.
ಹೇಳಿದ್ರೆ. ಬೆಳಗ್ಗೆ ಟಿಫನ್ ಏನು ಮಾಡಿದ್ರಿ?
ಖಾರ ಪೊಂಗಲ್. ಹಾ ನೋಡಿ ಶೋಭಕ್ಕ, ತಿಂದಿರೋದು ನೆನಪಿಲ್ಲ.
ಮರ್ತೋಯ್ತು ಅದು, ಸಡನ್ನಾಗಿ ಮರ್ತೋಯ್ತು. ಮಮ್ಮಿ ಬಂದಿಲ್ಲಿ ಕಾಫಿ ಮತ್ತೆ ಏನದು ಕಲರ್ ಪುಡಿ ಎಲ್ಲ ಕೊಡ್ತಾನೆ, ಅದಕ್ಕೆ ಮರ್ತೋಯ್ತು.
ಬ್ರೆಡ್ ಕೊಡ್ತು.
ಹಾಂ, ಬ್ರೆಡ್ಡು.
ನಾನು ಬೆಳಗ್ಗೆ ಅವರೆಕಾಳು ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದ್ದೆ. ಸರ್ ನಿಧಾನಕ್ಕೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ.
ನಮ್ಮಿಂದ ಪಾಪ ಬೇಗ ಬೇಗ ಅಡುಗೆ ಮಾಡ್ತಾರೆ.
ಪಾಪ ನಿಮಗೆ ಲೇಟ್ ಆಯಿತು ನನ್ನಿಂದ. ಇಚ್ಚು ಇಚ್ಚುಮಾ,
ಕೊಳಮೇಲೆ ಕೊಳಮೇಲೆ ಇಶಿಕಾ ತೋರ್ಸು, ಏನು ತಿಂತಾ ಇದೆಯಾ ತೋರ್ಸಾಯ್ತು. ಏನು ತಿಂತಿದ್ಯಾ?
ನಿನ್ಗೆ ಯಾಕೆ ಆಮೇಲೆ?
ಏ ಮಾಮ, ಸ್ವಲ್ಪ ಹಿಂದಕ್ಕೆ ನಿಂತ್ಕೊ ಇನ್ನ ಸ್ನೇಹ, ತುಂಬಾ ಮುಂದೆ ಹೋಗ್ಬೇಡ.
ಹ್ಞೂ
ಅಕ್ಕ ಇದ್ದೀನಿ.
ಹ್ಞೂ
ನಾನು ಯಾರಿಗೆ ತುಪ್ಪ ಹಾಕಲ್ಲ, ಚೆನ್ನಾಗಿರುತ್ತೆ. ಇನ್ನೂ ಗೊತ್ತಿಲ್ಲ ನಿಮಗೆ. ಅದಕ್ಕೆ ಅವಳು ದೀಕ್ಷಾ ಅಂತ.
ಏನೋನಾ ನಾಯಿ ವಿಡಿಯೋ ಮಾಡಬಾರ್ದಾ ಇನ್ನ? ಹಾಂ ನೋಡಮ್ಮ, ಅವಳನ್ನ ವೀಡಿಯೋ ಮಾಡಬಾರ್ದಂತೆ. ನಾಯಿ ನಾಯಿ ಅಂತವಳೆ. ಮಾಡ್ತೀನಿ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಜುಟ್ಟಲ್ಲಿ ಕತಿಯ, ಹೂವು ಎಲ್ಲಿ ಕತಿಯ ಹಂಗ? Thanks ಹೇಳು.
Thank you.
ಇದು ಚೋಚಿಗೆ.
ಯಾಕೋ ಸ್ಟಾಪ್ ಆಗ್ಬಿಟ್ಟೆ ಮಾತಾಡ್ತಿದ್ದವನು? ಹಾಂ, ಯಾಕೋ ಯಾಕೋ ಹಂಗೆ ನಾಚ್ಕೊಂತ ಇದ್ಯಾ?
ಯಾವ ಇವು ಇವೆಲ್ಲ?
ಹಾಯ್ ಅನ್ನಿ.
Hi hi
ಅಯ್ಯೋ, ಇದ್ಯಾಕೆ ಇಷ್ಟೊಂದು ನಾಚ್ಕೊಂತ ಇದೆಯಾ ನೀ?
hi hi bye.
hi. ನೀನು ನೀನು ಹೇಳಲ್ವಾ ಆರ್ಯನ್? ನೀನು ನಿನ್ನ ಹೆಸರು ಮರ್ತೋದೆ ನಾನು.
Hi Asha
ನಿನ್ನ ಹೆಸರೇನು? ಹರ್ಷ.
hi.
ಎಲ್ಲ ಹಿಂಗೆ ನಾಚ್ಕೊಂತಾರಪ್ಪ, ಏನು ಕತೆ ಹಿಂಗೆ ನಾಚ್ಕೊಂಡ್ರೆ?
ಗಿಡಿ ಗಿಡದು ನೋಡಕ್ ಒಂದ್ ಒಂದು ವ್ಲಾಗ್ ಮಾಡ್ತೀರಾ ಇವಾಗ?
ಹಾಂ, ಈಗ ಓಕೆ ಶ್ಯೂರ್. ಅನಿ ಎಕ್ಸ್ಪ್ಲೈನ್ ಮಾಡ್ತಾಳೆ, ಓಕೆನಾ?
ಆ ನಂಗೆ ಮಾಡಕ್ ಬರಲ್ಲ.
ನಿಂಗೆ ನಿಮ್ಮನೆ ತಾನೆ, ನಿಂಗೆ ಗೊತ್ತಿರೋದು.
ನೋ ನೋ.
ಏನಂದರೆ ಅನಿ ಬಂದು ನನ್ನನ್ನು ಅವಳು ಚಿಕ್ಕವಳಿದ್ದಾಗ, ನನ್ನ ಹೆಸರು ಸ್ನೇಹ ಅಂತ, ಬಟ್ ಆದರೆ ಅವಳು ಚಿಕ್ಕವಳಿದ್ದಾಗ ನನ್ನ ಚೋಚೋ ಅಂತ ಇದ್ದು.
ಚೌ ಚೌ.
ಈಗ ಅವ್ರ ತಂಗಿ ಏನಾಗಿದೆ, ಅವಳು ಚೋಚೋ ಅಂತ ಹೇಳಕ್ ಬಂದರೆ ಚಿಚ್ಚಿ ಚಿಚ್ಚಿ ಅಂತ ಹೇಳಕ್ ಸ್ಟಾರ್ಟ್ ಮಾಡ್ಕೊಂಬಿಟ್ಟವಳೆ.
ಚಿಚ್ಚಿ ಚಿಚ್ಚಿ ಚಿಕನ್ ಎಲ್ಲ ನಂಗೆ ಕಮೆಂಟ್ ಮಾಡಿ ಚಿಕನ್ ಅಂತ.
ಅನಿ, ಹೌದಾ ಅನಿ?
Chicken banana, chicken banana.
Hi.
ನಮಸ್ತೆ ಗಾಯ್ಸ್.
I think video full shake shake ಆಗ್ತೈತೆ.
ಕಾರಲ್ಲಿ ಐತಿರ್ಬೇಕಾದ್ರೆ ಶೇಕ್ ಆಯ್ತು, ಸ್ಮೂತ್ ಆಗೈತದ.
ಅನಿ ಫುಲ್ ಅಳ್ತಾವಳೆ ಊಟ ಮಾಡೋಕ್ಕೆ, ಅಲ್ವಾ ಅನಿ?
ಊಟ ಮಾಡಕ್ಕಲ್ಲ, ಸೊಪ್ಪು ಸಾರು ತಿನ್ನಕ್ಕೆ.
ಅನಿ, ಆ್ಯಕ್ಚುಲಿ ನಾನು ವ್ಲಾಗ್ನ ಎಂಡ್ ಮಾಡೋದು ಮರ್ತೋಗ್ಬಿಟ್ಟಿದ್ದೆ. ಸೊ ಇದು ಬಂದು ನೆಕ್ಸ್ಟ್ ಡೇ. ಇದು ನಾನು ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ತುಂಬ ಟೈಮ್ ಸ್ಪೆಂಡ್ ಮಾಡಿದೆ ಆ್ಯಂಡ್ ಇಶಿಕಾ ಜೊತೆ ಸಖತ್ ಆಟಾಡಿದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep watching. ಮತ್ತೆ ಸಿಗ್ತೀನಿ. ಬಾಯ್.